ಹೇಳ್ತಾರೆ.
ಹಾಂ.
ಅದಕ್ಕೆ ನೀನು ಮಾತಾಡು.
ಹಾಂ.
ಕಾಮಿಡಿ ಥರ ಮಾತಾಡು.
ಉಂಡಾ?
ಓ, ಉಂಡೆ. ಊಟವ.
ಏನು ಉಂಡೆ?
ಏನುಂಡಲ್ಲ?
ಅನ್ನ ಸಾಂಬಾರು.
ಏನು ಸಾಂಬಾರ್?
ಚಟ್ನಿ.
ಚಟ್ನಿ ಬೇರೆ?
ಹಾಂ.
ಏ, ಬಸ್ಸಾರು ಮುದ್ದೆ ಉಂಡೆ ಅಂದ, ಸುಳ್ಳು ಹೇಳ್ತೀಯಲ್ಲ.
ಏ, ಬಸ್ಸಾರು ಮುದ್ದೆ ರೈಸ್ ಪಲಕ್.
ಕಾಲು ಮಾಡ್ತು.
ಏನೇನು ಹೇಳು ಸಮಾಚಾರ, ನಿಮ್ಮ ಊರ್ ಕಡೆದೆಲ್ಲ ಸಮಾಚಾರ.
ಸಮಾಚಾರ.
ನಿಮ್ಮ ಅಕ್ಕ, ನಿಮ್ಮ ಅಣ್ಣ ಎಲ್ಲ ಏನೇನು ಕೆಲಸ ಮಾಡೋದು?
ನಮ್ಮ ನಮ್ಮ ಅಪ್ಪ ಗಾರೆ ಕೆಲ್ಸಕ್ಕೆ ಹೋದು.
ಹಾಂ, ನಿಮ್ಮಪ್ಪ ಹೋಟ್ಲಿಗಲ್ವೇನೋ ಹೋಗೋದು?
ನಮ್ಮ ದೊಡ್ಡ ಹೋಟ್ಲಿಗೆ ಹೋದು. ಅವಾಗ ಈಗ ಹೋಟ್ಲಿಗೆ ಹೋಗ್ತೈತೆ.
ಹ್ಞೂ.
ಅವಾಗ ಗಾರೆ ಕೆಲ್ಸಕ್ಕೆ ಹೋದು.
ಯಾರು ಕರ್ಕೊಂಬಂದಿದ್ದು ನಿಮ್ಮನ್ನ ಇಲ್ಲಿ ಹೋಟ್ಲಿಗೆ?
ಇಂದ್ರ ಆಂಟಿ ಅನ್ನೋದೊಂದು ಆಂಟಿ.
ಹ್ಞೂ. ಕರ್ಕೊಂಬಂದು ಅವ ಆಂಟಿ ಎಲ್ಲ ಇಲ್ಲಿ ಇಲ್ಲೇದು ನಿಮಗೆ ಹೆಂಗೆ ಗೊತ್ತಿತ್ತು?
ಆ ಆಂಟಿನೇ, ಆಂಟಿ ಇಲ್ಲೇ ಐತಲ್ಲ, ಮುಂದೆ ಬಿಡಿತಾವ.
ನಿಮ್ಗೆ ಅಲ್ಲೇ ಹೆಂಗೆ ಗೊತ್ತಿತ್ತು?
ಅಲ್ಲ.
ಹ್ಞೂ.
ಅಲ್ಲಿ ಗೊತ್ತಿತ್ತು.
ಹ್ಞೂ.
ಹೇಳ್ ಕಳಿಸಿದ್ದು.
ಕರ್ಕೊಂಬಂದು ಇಲ್ಲಿ ಕೆಲಸ ಇದ್ರೆ ಹೇಳ್ರಿ ಅಂತಾನೆ.
ಹಾಂ.
ಹ್ಞೂ. ಕೆಲಸ ಹುಡಿಕೊಂಡು ಇಲ್ಲಿ ಹೆಂಗೋ ಬಾಡು ಚಿಕನ್ ಎಲ್ಲ ಸಿಗ್ತತೆ, ಕೋಳಿ ಕಾಲು ಕೋಳಿ ತಲೆ ಎಲ್ಲ ಸಿಗ್ತವೆ ಅಂತ ಬಂದ್ಬಿಟ್ಟ.
ಹಾಂ.
ಆ, ಇಲ್ಲಿ ಅರ್ಧ ಬರ್ಧ ಸ್ಕೂಲ್ ಮುಗಿಸ್ಕೊಂಡ್ ಬಂದಲ್ಲ, ಇಲ್ಲಿ ಹೆಂಗ್ ಹೋದೆ?
ಇಲ್ಲ.
ಹ್ಞೂ.
ಅರ್ಧ ಬರ್ಧ ಮುಗಿಸಿದ್, ಪೂರ್ತಿ ಮುಗಿಸ್ದೆ.
ಪೂರ್ತಿ ಮುಗಿಸಿ ಬಂದ ಇಲ್ಲಿಗೆ?
ಹಾಂ.
ಹ್ಞೂ.
ಎಕ್ಸಾಮ್ ಎಲ್ಲ ಬರೆದು ಪೂರ್ತಿ ಮುಗಿಸಿ ಬಂದೆ.
ಹ್ಞೂ. ಹ್ಞೂ, ರಜ್ದಾಗಲ್ವ ಬಂದಿದ್ದು ನೀವು?
ಹಾಂ.
ಹ್ಞೂ. ಈಗ 8ನೇ ಕ್ಲಾಸಾ?
ಹಾಂ.
ನಿಮ್ಗೆ ಯಾರು ಕ್ಲಾಸ್ ಟೀಚರು?
ನಮೀಗ SMS.
ಹ್ಞೂ. ಹ್ಞೂ.
ಏ ಅಲ್ಲ ಕಣ್ಲೆ.
CS ಅದು ಎಂಥದ? CK
SCK miss.
ಹಾಂ, SK miss.
C S K miss. ಸುಳ್ಳು ಹೇಳ್ತೀಯಾ? ಯಾರು SN miss ಯಾರು, ಹೆಡ್ ಮಾಸ್ಟರ್ ಯಾರು, ನಿಮ್ಮ ಕ್ಲಾಸ್ ಟೀಚರ್ ಯಾರು ಅಂತ ಗೊತ್ತಾಗಲ್ಲ.
ಹಾಂ. SK miss.
ಹ್ಞೂ. ಸ್ಕೂಲಾಗ ಊಟ ಮಾಡ್ತೀಯಾ?
ಹಾಂ.
ಚೆನ್ನಾಗಿ ಮಾಡ್ತಾರಾ?
ಕೇಳ್ತಿ, ಭರ್ಜರಿ ಊಟ.
ಏನೇನು ಸಾಂಬಾರು ಮಾಡ್ತಾರೆ?
ಕೋಳಿ ಸಾರು, ತಲೆ ಸಾರು, ಮೀನು ಸಾರು.
ಏಯ್, ಕೋಳಿ ಸಾರು, ತಲೆ ಸಾರು, ಮೀನ್ ಸಾರೆಲ್ಲ ಮಾಡ್ತಾರೆ ಸ್ಕೂಲಾಗೆ?
ಹೆಸ್ರು ಬೇಳೆ, ಥೋ, ಹೆಸ್ರು ಬೇಳೆ ಅಂತೀನಿ.
ಹೆಸರು ಕಾಳು, ತೊಗರಿಬೇಳೆ.
ಹ್ಞೂ, ಎಲ್ಲ. ಬೋಂಡ, ಚಿತ್ರಾನ್ನ, ಹ್ಞೂ.
ಹ್ಮ್. ಅದೆಲ್ಲ ಮಾಡ್ತಾರ ಸ್ಕೂಲಾಗೆ?
ಬೋಂಡ, ಚಿತ್ರಾನ್ನ, ಪುಳಿಯೋಗರೆ.
ಅಯ್ಯಪ್ಪ, ಅದ್ ಯಾವ ಸ್ಕೂಲಲ್ಲ ನಿಮ್ದು?
ಬೋಂಡ, ಚಿತ್ರಾನ್ನ.
ಯಾವ ಸ್ಕೂಲ್ ನಿಮ್ದು?
ಅದಾ?
ಹ್ಮ್.
GHS.
ಹ್ಮ್. ಹ್ಮ್. ಯಾವ ಊರು ನಿಮ್ದು?
ನಮ್ದ ಚಿಕ್ಕನಾಯಕನಹಳ್ಳಿ, ಸ್ವಂತೂರು.
ಎಲ್ಲಿ? ಅಲ್ಲಿ ಚಿಕ್ಕನಾಯಕನಹಳ್ಳಿನೇನಾ?
ಹಾಂ.
ಅಲ್ಲಿ ಮುಂದೆ ಯಾರಾದ್ರೂ ಊರಿರುತ್ತೆ ತಾನೆ?
ಹಾಂ.
ಹ್ಮ್.
ತಿಪ್ಟು ಕ್ವಾಂಟೆ.
ಏ, ಇವನ್ಗೆ ಊರು ಯಾವ್ದು ಅಂತಾನೂ ಗೊತ್ತಿಲ್ಲ ಮೂದೇವಿ.
ಏ, ನಾನು ಹುಟ್ಟಿದ ಬೆಳೆದಿದ್ದೆಲ್ಲ ತುಮಕೂರಲ್ಲೇ.
ಹಾ, ಅಲ್ಲಿಗೆ ಯಾಕೆ ಹೋಯ್ದೆ? ಚಿಕ್ಕನಾಯಕನಹಳ್ಳಿಗೆ ಸಿಟಿಕ್ಸ್ಕೊಂಬರಕ್ ಹೋಗಿದ್ದ?
ಅಲ್ಲಿ ನಮ್ಮಮ್ಮ ಅವ್ರ ತವ್ರ ಮನೆ ಹತ್ರ ಅಲ್ಲ ಅಲ್ಲಿ.
ಹಾ, ನಿಮ್ಮ ಅಮ್ಮನ ತವ್ರ ಮನೆ ಯಾವ್ದು?
ಅಳ್ಕಟ್ಟ.
ಅಳ್ಕಟ್ಟ?
ಹಾಂ.
ಅಯ್ಯೋ, ಅಳ್ಗಿಳ್ಳು ಬಿದ್ಯಾ ಹೋಗ ಮೇಲೆ.
ಅಳ್ಕಟ್ಕೊಬಿಟ್ಟು ಅಳ್ಗಿಳು ಬಿದ್ಬಿಟ್ಟಿ ಆಮೇಲೆ ನಿಮ್ಮ ಅಪ್ಪಂದು
ನಮ್ಮ ಅಪ್ಪಂದು ಎರೆಕಟೆ.
ಎಲ್ಲಿ ಅವೋ ಯಪ್ಪ, ಅಲ್ಲಿ ಎರ್ಗಿರ್ಯಕ್ ಹೋಗ್ಬಿಟ್ಟಿ ಆಮೇಲೆ ಎರೆಕಟ್ಟಿಗೆ ಹೋಗಿ ಎರ್ಗಿರ್ಯಕ್ ಹೋದಿ ಆಮೇಲೆ ಗುದ್ಲಿ ತಂಡು.
ಹಾಂ.
ಹಾ.
ಈಗ ಬೆಂಗ್ಳೂರ್ಗೆ ವಾನ ಅಂತ ಮಾಡ್ತೀವಿ.
ಅಯ್ಯಪ್ಪ, ಯಾಕೆ ಇಲ್ಲೆಲ್ಲ ಸಾಕಾಯ್ತಾ ಅಲ್ಲೇ?
ಓ, ಬೆಂಗ್ಳೂರ್ಗೆ ವಾನ ಅಂತ ಮಾಡಿದೀವಿ.
ಯಾಕೋ?
ಯಾಕಪ್ಪ?
ಯಾಕೆ ಇಲ್ಲಿ ಬಾರ್ ಬೇಜಾರಾಗೈತಾ?
ಹಾಂ.
ಯಾಕೆ?
ಅದು ಯಾಕ ಸರಿನೇ ಆಗ್ತಿಲ್ಲ.
ಇಲ್ಲ.
ಹ್ಞೂ.
ಮತ್ ದಿವಸ ಹೋಗೋಗಿ ಉಂಡು ಉಂಡು ಬತ್ತಿಲ್ಲಲ್ಲ.
ಊಟ ಜೀರ್ಣ ಅಲ್ಲ.
ಅಯ್ಯಯ್ಯಪ್ಪ, ಅದಿನೆಂತ ಊಟ ಇಕ್ತಾರಲ್ಲ? ಏನ್ ಮಾಡ್ತೇವೆ ಗೊತ್ತಾ, ಹಿಂಗ್ ಹಾಕೊಂಡ್ ತಿಂದ್ಬಿಡು, ಚೆನ್ನಾಗಿ ಜೀರ್ಣ ಆಗತ್ತೆ, ಚೆನ್ನಾಗಿ ಹೋಗುತ್ತೆ.
ಹಾಂ. ಹಾಂ. ಹಾಂ.
ಹ್ಮ್, ಇನ್ನೇನ್ ಸಮಾಚಾರ?
ಸಮಾಚಾರ ದೊಡ್ಡರ ಸಣ್ಣರ್ ಕೇಳ್ಬೋದು.
ಏ, ಸಣ್ಣವ್ರು ಹೇಳೋದು ದೊಡ್ಡವ್ರು ಕೇಳೋದು.
ಸಣ್ಣರ್ ಏನ್ ಹೇಳ್ತಾರೆ, ದೊಡ್ಡರ್ ಹೇಳ್ಬೇಕು.
ಏ, ಸಣ್ಣ ನೀನ್ ತಾನೇ ಹೊರಗಡೆ ಎಲ್ಲ ಓಡಾಡ್ಕೊಂಡ್, ನಾವು ಮನೆ ಕುತ್ಕೊಂಡು ಹೂವು ಕಟ್ತೀವಿ, ನಾವೇನ್ ಹೇಳೋದು? ನಿನ್ ತಾನೇ ಹೊರಗಡೆದೆಲ್ಲ ಬಾರಿಂತವ ಯಾರ್ಯಾರು ಹೊಡೆದ್ರು,
ಮೊನ್ನೆ ಸಹ ವೈನ್ ಚೆನ್ನಾಗ್ ಬಿಟ್ರು.
ಯಾರ್ಯಾರು ಕುಡಿದ್ರು ಅಂತ
ಯಾವ ಹೀಗೆ
ಮೊನ್ನೆ ಅದ್ ಯಾವ್ದೋ ವೈನ್ ಚೆನ್ನಾಗ್ ಬಿಟ್ರು ಬಿಟ್ರು.
ಹ್ಮ್.
ಯಪ್ಪ.
ಬಿಟ್ಟು ಎತ್ಕೊಂಡು ಹೋದ್ರ? ನೋಡು, ಅವನು ಯಾರೋ ಬಿಟ್ಟು ಸತ್ತೆ ಹೋದ.
ಚೆನ್ನಾಗ್ ಕೊಟ್ಟಿದ್ರು.
ಸರಿಯಾಗಿ ಇಕ್ಕವ್ರೆ, ಅದಕ್ಕೆ ಸತ್ತೆ ಹೋದ ಅಂತ.
ಹಾಂ.
ಅವನ್ ಏನ್ ಮಾಡ್ಕೊಂಡ್ರು ಇವಾಗ ಗೊತ್ತಾ?
ಅವನು ಏನ್ ಮಾಡ್ಕೊಂಡ್ರ?
ಅವ್ರು ಏನ್ ಮಾಡ್ಕೊಂಡ್ರು ಎಲ್ಲ?
ಯಾರ್ಯಾರು?
ಅದೇ ಅವ್ನು ಸತ್ತೋದ್ನಲ್ಲ.
ಬಚ್ಚನ್.
ಹ್ಮ್.
ಏನ್ ಮಾಡ್ತಾರೆ?
ಹ್ಮ್, ಇನ್ನೇನ್ ಸಮಾಚಾರ?
ಸಮಾಚಾರ ಅದೇ ಹೇಳಿವಲ್ಲ ಈಗ.
ಕುಡ್ಕ ರಮೇಶ ಕತೆ ಹೇಳು. ನೀನ್ ಇಲ್ಲಿಗೆ ಬತ್ತಿಯಲ್ಲ, ಸುಮ್ನೆ ಇರ್ತಾನ?
ಹಾಂ.
ಏನ್ ಮಾಡ್ತಾನ ಅವನು? ಇಲ್ಲಿಗೆ ಬಂದ್ರೆ ಸುಮ್ನಿರ್ತಾನ?
ಕೇಳ್ತೀಯ?
ಒಟ್ಟಾಡ್ಸ್ಕೊಂಡು ಹೊಡಿತಾನ ತಗೋ.
ನಾನು ಚಡ್ಡಿ ಬಿಚ್ಚಿ ಹೊಡಿತೀನಿ ಅಂತ. ಕಪ್ ಕಪ್ ಹಾಕಿ.
ಹ್ಞೂ, ನಿನ್ನೇನಿಲ್ಲ, ಆಮೇಲೆ ಅವನು ಸುಮ್ಮನೆ ಇರಲ್ಲ, ಸೊರ್ರಿಗೆ ಹೊಡಿತಾನೆ.
ಅವನ ನನ್ನ ನನ್ನ ಮುಟ್ಟಕ್ಕೆ ಎರಡು ಸತಿ ಹುಟ್ಟ ಬಾ ಅನ್ಬೇಕು.
ಹ್ಞೂ, ಇನ್ನೇನು. ಓಹೋ, ಈಗ ಹುಟ್ಟಿಲ್ವ ಅವನು? ಹುಟ್ಟಿ ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳ್ದಿರೋದು ಅವನು.
ನಮ್ಮ ಊರು ಹುಡುಗ್ರು ಕರ್ಸಿರೋ ಅವ್ನ್ ಚಡ್ಡಿ ಬಿಚ್ಚಿ ಹೊಡಿತಾರೆ ಕಪ್ ಕಪ್ಪಕ್ಕೆ.
ಅಯ್ಯಪ್ಪ, ಚಡ್ಡಿ ಬಿಚ್ಚಿ ಹಂಗಲ್ಲ ಹೊಡಿಯೋದು. ಅಯ್ಯಪ್ಪ ಯಪ್ಪ, ಹಂಗೆಲ್ಲ ಹೊಡಿತಾರ ನಿಮ್ಮೂರಲ್ಲಿ?
ಹ್ಞೂ, ಚಡ್ಡಿ ಬಿಚ್ಚಿ ನಡ್ಮಂದಿಕ್ ನಿಲ್ಲಿಸ್ತೀವಿ ಅವ್ರನ್ನ.
ಅಯ್ಯಪ್ಪ, ನಡ್ಮದಿಗ್ ನಿಲ್ಸಿ.
ನಡ್ಮಂದಿಕ್ ನಿಲ್ಲಿಸಿ ಬಿಟ್ಟು ಹಾಕ್ತೀವಿ ಅಲ್ಲೇ.
ಏನ್ಲ ನೀನ್ ಹಿಂಗ್ ಮಾತಾಡ್ತೀಯ? ಅಯ್ಯಪ್ಪ, ಬಸ್ಸಾರು ಮುದ್ದೆ ಹಂಗ್ ಮಾತಾಡಿಸ್ತೈತಲ್ವಾ? ಆಮೇಲೆ ಬಿಸಿಬೇಳೆ ಬಾತು, ಮೊಸರನ್ನ, ಕಡಲೆ ಉಸ್ಲಿ, ಆಮೇಲೆ ಇನ್ನೇನೇನು ಹೇಳು?
ಹಾಂ. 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 ಪಾಯಸ.
ಹ್ಮ್, ಕರೆಕ್ಟ್. ಎಲ್ಲ ತಿಂದು ಹಂಗೆ ಮಾತಾಡಿಸ್ತಾ ಐತೆ.
ಹ್ಞೂ.
ನಿಮ್ಮಪ್ಪ ಹೋಯ್ತಾ? ನಿಮ್ಮಪ್ಪ ಏನಲ್ಲಿ ಕೆಲಸ ಮಾಡೋದು?
ಅಲ್ಲಿ ಇದು ಕ್ಲೀನರು.
ನಿಮ್ಮಮ್ಮ ಅಡುಗೆ?
ಹಾಂ ಹಾಂ, ಸಪ್ಲೈಯರ್ ಅಲ್ಲ.
ಹ್ಞೂ ಹ್ಞೂ
ಪಾತ್ರೆ ತೊಳೆಯೋದು.
ಹ್ಞೂ, ಪಾತ್ರೆ ತೊಳೆಯೋದು.
ಹ್ಞೂ. ಏ ಮೂದೇವಿ, ಜೋರಾಗಿ ಮಾತಾಡು.
ಪಾತ್ರೆ ತೊಳೆಯೋದು ದೇವಿ.
ನೀನು ಶರತ್ ಕನ್ನಡಿಗನ್ ನೋಡ್ತೀಯಾ?
ಹ್ಞೂ.
ಯೂಟ್ಯೂಬಲ್ಲಿ ನೋಡ್ತೀಯಾ ಕಾಮಿಡಿ?
ಹಾಂ. ಹಾಂ. ಹಾಂ.
ಅವ್ನು ಹಂಗೆ ಮಾತಾಡತ್ತಾನೆ, ಹಂಗೆ ನಾವು ಮಾತಾಡೋಣ.
ಹಾಂ. ಹಾಂ.
ಮಾತಾಡಿ ಯೂಟ್ಯೂಬಲ್ಲಿ ಫೇಮಸ್ ಆಗಬೇಕು.
ಹಾಂ. ಹಾಂ.
ಇನ್ನೇನು ಸಮಾಚಾರ?
ಏನ್ ಮುದೇವಿ, ಏನ್ ಹೇಳೋದು ನಿಂಗೆ ಸಮಾಚಾರ?
ನನ್ನೇ ಮೂದೇವಿ ಅಂತೀಯನಲ್ಲ. ಅಯ್ಯಪ್ಪ, ನೀನ್ ಭಾರಿ ಇದೆಯಾ ಕಳ್ಳೆ.
ನನ್ನೇ ಮೂದೇವಿ ಅಂತೀಯಲ್ಲ ನೀನು.
ನಮ್ಮ ತಲೆ ಎಲ್ಲ ಮಂಡೆ ಮಾಡಿಸ್ತೀರ ನೀವು ಮರೆಯ.
ಹೌದಾ ಮಾರಯ್ಯ?
ಹೌದು.
ಅಯ್ಯಪ್ಪ, ಸ್ಟ್ರಾಂಗ್ ಇದ್ದೀರಾ ಬಾರಿ ನೀವು.
ನೋಡಿ, ನಮ್ಮ ಕೈಯಲ್ಲಿ ಶಕ್ತಿ ಎಷ್ಟಿದೆ.
ಯಪ್ಪ, ಒಂದ್ 2 ಕೆಜಿ ಇರ್ಬೇಕು.
ಓ, 2 ಕೆಜಿ ತೂಕ ಹಾಕಿದ್ರೆ ಎಷ್ಟೊಂದು ಬರುತ್ತೆ ಗೊತ್ತಾ?
2 ಕೆಜಿ ಇರ್ಬೇಕಷ್ಟೇ.
ನಮ್ಮ ಆಂಟಿನೂ ಸೇಮ್ ನಿಮ್ಮಂಗೆ ಐತಿ. ಸೇಮ್.
ನಿಮ್ಮ ಆಂಟಿ ಹೆಸ್ರೇನು?
ಬಾಕ್ಲಿಡ್ಸಲ್ಲ.
ಅಯ್ಯಪ್ಪ, ನಾನು ಬಾಕ್ಲಿಡ್ಸ್ದಂಗಿದ್ದೀನೇನೋ.
ಏ, ನಮ್ಮ ಆಂಟಿ, ನಿನ್ನಲ್ಲ.
ನಿಮ್ಮ ಆಂಟಿ ಹೆಸ್ರೇನು?
ಪವಿತ್ರ.
ಪವಿತ್ರ. ಅದೇ ಮೊನ್ನೆ ಬಂದಿದ್ರಲ್ಲ ಅವರ?
ಹಾಂ, ಅವರಲ್ಲ.
ಹ್ಞೂ.
ಅಲ್ಲಿ ನಮ್ಮ.
ಅವನು ಹೋದ್ನ ನಿಮ್ಮ ಅಣ್ಣ?
ಹಾಂ.
ಅವನು ಸರಿಯಾಗಿ ನಗೋನ್ಕೊಳ್ಳಿ.
ಹಾಂ.
ಸರಿ, ಹೆಂಗ್ ನಗೋನ್ ಗೊತ್ತಾ? ಸುಮ್ ಕುಚು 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 ಅಂತ ನಗೋನ್ ಕುತ್ಕೊಂಡು.
ಅವ ಮನೆ ಒಳಗೆ ಕೋಳಿ ಮೊಟ್ಟೆ ಇಕ್ಕೊಂಡು ಗೊತ್ತಿಲ್ವಾ?
ಅವನೇನಾ ಕೋಳಿ ಮಟ್ಟ ಇಕ್ಕದು?
ಹಾಂ. ಹಾಂ, ಆಚೆಡಿ ಕೊಳ್ಳಲ್ಲ, ತಿಗ್ದಲಾಸಿ.
ಯಪ್ಪ, ಹೆಂಗ್ ಇಕ್ತಾನೆ ದಿವಸ ಎಷ್ಟು? ಅಯ್ಯೋ.
ಬೆಳಗ್ಗೆ ಹೋದ ಬರೋದು, ಸಾಯಂಕಾಲ ಹೋದ.
ಹಾ, ಹಂಗ ತಕ ಒಳಗೆ ಇರ್ತಾನ.
ಹೌದು. ಓ.
ಮತ್ತೆ ಇದಕ್ಕೆಲ್ಲ ಹೋಗಲ್ವಾ?
ಅದಕ್ಕೆ ಹೋಗ್ತಾನೆ.
ಹಾ, ಹೋಗ್ಬಿಟ್ಟು
ಹೋಗಿ ಬರ್ತಾನೆ.
ಹೋಗಿ ಹೋಗಿ ಒಳಗೆ ಸೇರ್ಕತ್ತಾನ.
ಹಾಂ.
ಅಯ್ಯಪ್ಪ, ಹಂಗೆ ಏನಕ್ಕೆ ಕಳ್ಸಿದ್ರು ಮತ್ತೆ? ಇಲ್ಲೇ ಇರಕ್ತಾನೆ ಬಂದಿದ್ದವನು.
ಅವನು ಕೆಲಸ ಹುಡ್ಕೊಂಬಂದ.
ಹ್ಮ್
ಇಲ್ಲ ಅಂದ್ರೆ ಕೆಲಸ, ಅದಕ್ಕೆ ಹೋದ.
ಹ್ಮ್ ಕಾಂತಂಗಡಿ ಸೇರ್ಸ್ಬೇಕಾಯ್ತು.
ಏನು ಹೇಳಿ?
ಕಾರ್ದಂಗಡಿ ಕರ್ವೆ ಸೊಪ್ಪು ತರಿಯೋದು, ಅದು ಸೇರ್ಸ್ಬೇಕಾಯ್ತು.
ಹಾಂ.
ತರ್ಕೊಂಡ್ ಕೊಡೋದು. ಏ ಮೂದೇವಿ, ಮಾತಾಡು.
ಏ ಭೂದೇವಿ, ನೀನು ಮಾತಾಡು ಫಸ್ಟು.
ಏ ಸುಮ್ಮನೆ ಕೂತಿತ್ತಾರಲ್ಲ ಈ ಮೂದೇವಿ.
ಹಾಂ, ನಾನು ಸುಮ್ಕೊಂಡೀನಿ.
ಇನ್ನೇನ್ ಮಾಡ್ತಿದ್ಯಾ? ಡ್ಯಾನ್ಸ್ ಆಡ್ತಿದ್ಯಾ?
ಡ್ಯಾನ್ಸ್ ಆಡ್ಬೇಕಾ?
ಹ್ಞೂ, ಆಡು.
ನನಗೆ ಆಡಕ್.
ಇನ್ನೊಂದ್ 2 ದಿನ ಇರು, ಗಣಪತಿ ಹಬ್ಬ ಎಲ್ಲ ಹೆಂಗ್ ಕುಣಿತಾರ ಗೊತ್ತಾ ಇಲ್ಲಿ.
ಹಾಂ.
ನೀನ್ ಊರ್ಗ್ ಹೋಗ್ಬೇಡ, ಇಲ್ಲೇ ಇರೋ.
ಕಣ್ಣಲ್ಲಿ ನೋಡಿ.
DJ ಎಲ್ಲ ಬರ್ತಾವ ಇಲ್ಲೇ. ಇಲ್ಲಿಂದ ಅಲ್ಗೋಬೇಕಾ ನೋಡಕ್ಕೆ ನಿಮ್ಮೂರ್ಗೆ?
ನಮ್ಮೂರಲ್ಲಿ ನಾವು ಆರ್ಕೆಸ್ಟ್ರು.
ಇಲ್ಲೂ ಇಕ್ತಾರ ಆರ್ಕೆಸ್ಟ್ರಾ, ರಂಗೋಲಿ ಸ್ಪರ್ಧೆ ಎಲ್ಲ ಇರುತ್ತೆ, ಊಟ ಎಲ್ಲ ಇರುತ್ತೆ.
ಹಾಂ.
ಒಂದ್ ದಿವಸ ಊಟ ಇರುತ್ತೆ, ಇಲ್ಲೊಂದ್ ದಿವಸ ಊಟ, ಅಲ್ಲೊಂದ್ ದಿವಸ ಊಟ.
ಹಾಂ.
ಇಲ್ಲೇ ಇರೋ ಅದಕ್ಕೆ.
ನಾನು ಅದಕ್ಕೆ ಹೋಗ್ತಿಲ್ಲ, ನಮ್ಮ ಅತ್ತೆ ಮಗಳನ್ನ ನೋಡಕ್ಕೆ ಹೋಗ್ತಿರೋದು.
ಏ ಸಾಡು, ನಿಮ್ಮ ಅತ್ತೆ ಮಗಳನ್ನ ಮದುವೆ ಮಾಡ್ಕಂತೀಯ?
ಹಗ್ಗನಲ್ಲಿ
ಹಾಂ.
ಯಪ್ಪ, ಏನಲ್ಲ ಹೆಸರು?
ಏ, ಅದ ಹೆಸ್ರು ಎಂತದಪ್ಪ, ಮರ್ತೇ ಹೋತು.
ಅಯ್ಯಪ್ಪ, ಅವರು
ಹೇಳ್ಬೇಡ ಅದೆಲ್ಲ.
ಏ ಏನಾಗಲ್ಲ ಹೇಳು.
ಏ
ಅವ್ರು ಏನಾದ್ರು ಅನ್ಕೊತಾರೆ, ಸುಮ್ಮನೆ.
ಏ ಅವ್ರೇನು ನೋಡ್ತಾರ?
ಓ, ಯಾಕೆ ಬಣ್ಣ ನೋಡಲ್ವಾ ಯಪ್ಪ.
ಹ್ಞೂ, ನೋಡ್ತಾ ಬಿಡು.
ತಲೆಗೆ ಹೊಡಿತ ಅವಣ್ಣ.
ಅವ್ನು ಹೊಡಿತಾನೆ ಬಿಡು, ಅವ್ನು ನೋಡ್ಕೊಂಡು.
ಅದೇ ಬಣ್ಣ ಗೊತ್ತಾ?
ಯಾವಣ್ಣ?
ಅದೇ ಟಾರ್ಚ್ ಆಫ್ ಮಾಡಿ.
ಇನ್ನ ಮಾಡೋಣ. ಈಗ ಎಷ್ಟು ಬಂದೈತೆ ನೋಡು, ಕೇಳಿಸ್ಕೊ.
ಹಾಂ.
ಏನ್ ಮಾತಾಡ್ಬೇಕು ಅಂತ ಮಾತಾಡು, ಆಯ್ತಾ?
ಹಾಂ.
ಏ, ಯಾಕಲ್ಲ ಒಯ್ಯಂಗೆಲ್ಲ ಹೊಡೆದ್ರಂತೆ ಪಾರಿಂತವ?
ಆ ಒಯ್ ಅದು ಯಾವ್ದೋ ಹುಡುಗಿ ಎತ್ತಾಕೊಂಡೈತಂತೆ.
ಅಯ್ಯಪ್ಪ, ಯಾವ ಹುಡ್ಗಿನಲ್ಲ?
ಅದ ಅದು ಯಾವ್ದಪ್ಪ ಅದು ಹುಟ್ಟಿದಂತೆ. ಆ ಹುಡುಗಿ ಎತ್ತಾಕೊಂಡೈತಂತೆ.
ಹಾ. ಹಾ, ಎತ್ತಕೊಂಡೋಗಿ.
ಎತ್ತಕೊಂಡೋಗಿ ಫೋನ್ ಹೊಡ್ದಾಕ್ಯವನೆ.
ಹಾ.
ಅವ್ರ ಗಂಡ ಬಂದು ಚಾಕ್ ತಂದು ಚೆನ್ನಾಗಿ ಚುಚ್ಚಿ ಬಿಟ್ಟದ.
ಹಾ, ಚಾಕ್ ತಗೊಂಡ್ ಚುಚ್ಚೋದು ಸತ್ತೋಗ್ಲಿಲ್ವಾ?
ಸ್ಪ್ರಿಂಗ್ ಇರುತ್ತಲ್ಲ ಅದು.
ಹಾ, ಮತ್ತೆ ಏನು ಮಾಡ್ಲಿಲ್ವಾ? ನೀವೆಲ್ಲ ಬಿಡ್ಸತ್ತಾನೆ?
ಬಿಡ್ಸಕ್ ಹೋದ್ರೆ ನಮ್ಯಾಕೆ ಬರೋರು.
ಹಾ.
ಏನ್ ಹಿಂಗಮ್ಮ ಚುಚ್ಕಿಚ್ಚರ್ ಕಣೋ.
ನನಗೆ ಚುಚ್ಚಕ್ಕೆ ಎರಡು ತಲೆ ಎರಡು ಸತಿ ಹುಟ್ಟು ಬರಬೇಕು.
ಹೌದಾ? ಯಪ್ಪ, ಏನ್ ಹಿಂಗ್ ಡೈಲಾಗ್ ಹೊಡಿತಿ?
ಹೌದು, ನಾವು ಅಂದ್ರೆ ಕಡಿಮೆನಾ?
ಏ, ನೀವು ಸುಲಭ ಅಲ್ಲ ಬಿಡ್ರಿ, ಚಿಕ್ಕನಾಯಕನಹಳ್ಳಿಯವರು ಅಂದ್ರೆ ನೀವು.
ಬೆಂಕಿ.
ಮತ್ತೆ ಹುಡುಗಾಟನ ಯಪ್ಪ, ಭಯಂಕರ ನೀವು ಚಿಕ್ಕನಾಯಕನಹಳ್ಳಿಯವರು, ಸಖತ್ ಸ್ಟ್ರಾಂಗ್ ಇದ್ದೀರಾ.
ಹಾಂ,
ಚೂರಿಂದ ಕೂತ್ಕ.
ಆಂಧ್ರಕ್ಕೆ ಹೋಗ್ಬೇಕು ಈಗ ಇವತ್ತು ನೈಟು
ಯಾಕೆ ಹೋಗ್ತೀಯ ಆಂಧ್ರಕ್ಕೆ? ಯಾಕಲ್ಲ, ಯಾಕೆ ಹೋಗ್ತೀಯಾ?
ಆಂಧ್ರಕ್ಕೆ. ಅದ್ಯಾವ್ದಪ್ಪ, ಅದ್ಯಾವ್ದೋ ಒಂದು ಹುಡುಗ ಬರ್ತೀನಿ ಅಂತ ಐತೆ, ಅದಕ್ಕೆ.
ಯಾಕೆ, ಏನ್ ತರಕ್ಕೆ?
ಅದೆಂಥದು?
ಅಯ್ಯ ಮೂದೇವಿ, ಗ್ಯಾಪ್ನಿಸ್ಕೊಂಡು ಹೇಳಲ್ಲ ಜಲ್ ಜಲ್ದು.
ಅಯ್ಯೋ ಮೂದೇವಿ, ಹಸಿಟ್ಟು ತಗೊಂಬರಕ್ಕೆ.
ಏನ್ ಹಸಿಟಲ್ಲ?
ಗೋಧಿ ಹಸಿಟ್ಟು ಇಲ್ಲಿ ಸಿಗಲ್ವಂತೆ.
ಇಲ್ಲ, ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕೇನಿಲ್ಲ. ಎಷ್ಟು ಕೆಜಿ ಬೇಕಲ್ಲ ನಿಂಗೆ?
50 ಕೆಜಿ ಬೇಕು.
ಏ ಬಾರ್ಲ, ಇಲ್ಲೇ ಮಿಷಿನ್ ಅಂಗಡಿಗೆ ಐತ್, ಕೊಡಿಸ್ತೀನಿ.
ಇಲ್ಲೆಲ್ಲ ಡೂಪ್ಲಿಕೇಟ್ ಅಂತೆ.
ಏ ಹೋಗು, ಗೋಧಿ ತಂಡು ಹಾಕಿಸ್ಕೊಡ್ತೀನಿ ಬಾ.
ಆಂಧ್ರಕ್ಕೆ ಹೋಗಂಬ, ಒಂದು ಲಾರಿ ಲೋಡ್ ಹಸಿಟ್ಟು.
ಯಾಕೆ? ಏ, ಏನ್ ಮಾಡಕ್ ಒಂದ್ ಲಾರಿ ಲೋಡು?
ಲಾರಿ ಲೋಡು ಅಂದ್ರೆ
ಹಾಂ, ಏನಕ್ಕೆ ಒಂದು ಲಾರಿ ಲೋಡ್ ನಿಂಗೆ? 50 ಕೆಜಿ ಕೇಳ್ಬಿಟ್ಟು ಈಗ ಅಲ್ಲೇ ಲಾರಿ ಲೋಡು ಅಂತೀಯಲ್ಲ.
50 ಕೆಜಿ ಬೇಡ, ಲಾರಿ ಲೋಡ್ ಬೇಕಾಗ್ತಾ?
ಏನ್ಕೆ ಬಾರ್ಗ ಚಪಾತಿ ಹರಿಯಕ?
ಹ್ಞೂ ಹಾಂ ಹ್ಞೂ.
ನೀನು ಚಪಾತಿ ಹರಿತೀಯ? ಎಷ್ಟು ಅರ್ದೆ ದಿವಸ? ನೀನು ಹೋಗ್ ಹೋಗಿ ಉಂಡುಂಡು ಬತ್ತಿ, ಯಾವಾಗಲ್ಲ ಹರಿಯಕ್ ಹೋಗಿದ್ಯಾ?
ಇವತ್ತು ಏ ಮುದೇವಿ, ನಾನು ಡೈಲಿ ಊಟ ಮಾಡಕ್ಕಲ್ಲ ಹೋದು, ರೊಟ್ಟಿ ಹೊಡ್ಕೊಂಡು ತಿನ್ನಾಕಿ.
ಹ್ಞೂ, ರೊಟ್ಟಿ ಬೇರೆ ಹೊಡ್ಕೊಂಡ್ ತಿಂತೀಯಲ್ಲ, ಹೆಂಗಲ್ಲ ಹೊಡಿಯೋದು?
ಹಾಂ, ಕೈಯಲ್ಲಿ ದೇವ್ರ ಎರಡು ಕೈ ಕೊಟ್ಟಿರೋದು ಯಾಕೆ?
ತಿನ್ನಕ್ಕೆ, ತಿನ್ನಕ್ಕೊಂದು ತೊಳ್ಕೊಳಕ್ಕೊಂದು. ಏ ತಿನ್ನಕ್ಕೊಂದು ಅಲ್ವೇನ್ಲ ತೊಳ್ಕೊಳಕ್ಕೆ?
ತೊಳ್ಕೊಳಕ್ ಈ ಕೈ, ತಿನ್ನಕ್ ಈ ಕೈ.
ಹ್ಞೂ ಹ್ಞೂ, ಮತ್ತೆ ಅದು ಹೆಂಗ್ ಮತ್ತೆ ಎರಡು ಕೈಯಾಗ ಹೆಂಗ್ ಹೊಡಿತೀಯ? ಒಂದ್ ಕೈಯಾಗ ತಾನೆ ಉಣ್ಣಕ್ ಹೋಗೋದು ನೀನು.
ಹಾಂ, ಎರಡು ಕೈಯಾಗ ಹೆಂಗ್ ಹೊಡಿತೀಯ ಅಂದ್ರೆ ಹಿಂಗೆ ಹೊಡ್ದು ಹಿಂಗೆ ಹೊಡ್ದು ಹಿಂಗೆ ಕೈಯಲ್ಲಿ ಹೊಡೆಯೋದು.
ಮತ್ತೆ ಎಲ್ಲೂ ಒಂಚೂರು ಹಸಿಟ್ಟು ಹಾಕೊಂಡೆ ಎಲ್ಲ ಒಡ್ದೊಡ್ದು ಬತ್ತೀಯ, ತಿನ್ನಕ್ ಹೋಗ್ತೀಯಾ?
ಹೊಡ್ಕೊಂಡ್ ತಿನ್ನಕ್ ಹೋಗ್ತೀನಿ.
ಒಡ್ಕೊಂಡ್ ತಿಂದ್ ಬೇರೆ ಬತ್ತೀಯ?
ಹಾಂ, ರೊಟ್ಟಿ ನೆಂಚ್ಕೊಳಕ್ ಏನು ಸಿಗುತ್ತದು?
ಏನು ರೊಟ್ಟಿಗೆ ನೆಂಚ್ಕೊಳಕ್ಕೆ ಏನೇನು ಸಿಗುತ್ತೆ?
ಅನ್ನ ಸಾಂಬಾರು, ಸಾಂಬಾರು, ಅದಕ್ಕೆ ಗೊಜ್ಜು, Chicken fry.
ಅನ್ನ ಸಾಂಬಾರು ನೆಂಚ್ಕೊಂತಾರಲ್ಲ. ಹ್ಞೂ, Chicken fry. Chicken fry ಬೇರೆ ಮಾಡ್ತಾರ?
ಹ್ಞೂ,
ನಮ್ಗೊಂದಿವ್ಸ ಚಿಕನ್ ತಂದು ಕೊಡಲೇ. ನೀನು ಬರೇ ನೀನೇ ತಿಂದು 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 ಬೆಳಗಾಗಿದ್ಯಲ್ಲ, ನಮಗೆ ತಂದು ಕೊಡೋದೇ ಇಲ್ಲ.
ನೀವೆಲ್ಲ ಕರ್ಗಿದ್ದೀರ,
ನೀನೇ ತಿಂದು ತಿಂದು ಬತ್ತೀಯ. ಬಂದಾಗ ಇಲ್ಲಿ ನೋಡೋವಾಗ ಅವಳೆ ಕರೆ ಸಿಳ್ಳೆ ಇದ್ದಂಗೆ ಇದ್ದೆ, ಇವಾಗ ಬಿಳೆ ಸಿಳ್ಳೆ ಆದಂಗೆ ಆಗಿದ್ಯಾ.
ನೀವೆಲ್ಲ ಕರ್ಗಿದ್ದೀರಲ್ವಾ ಎಲ್ಲಿ?
ಹ್ಞೂ, ಮತ್ತೆ ನೀನ್ ನೋಡು, ಚಿಕನ್ ತಿಂದು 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 ಹೆಂಗ್ ಬೆಳ್ಳಗಾಗಿ ಹೆಂಗ್ ದಪ್ಪಗಾಗಿದೆ. ಇಲ್ಲಿ ಬಂದಾಗ ಅಲ್ಲಿ ಕೂತ್ಕೊಂಡು ಕಾಂಪೌಂಡ್ ಮೇಲೆ ಕಾಲಿಳೆ ಬಿಟ್ಕೊಂಡ್ ಕುತ್ಕೊಂಡಿಲ್ಲ ನೋಡು, ಹಿಂಗ್ ನೋಡ್ಕೊಂಡ್ ಕುತ್ಕೊಂಡವನಲ್ಲಿ ಅಲ್ವೇನೋ?
ಹಾಂ,
ಈಗ ನೋಡು ಎಷ್ಟು ಚುರುಕಾಗಿದ್ಯಾ. ನಮ್ Tumkur ನೀರಂಗೈತೆ.
ನಾವು ಚಿಕ್ಕನಾಯಕನಹಳ್ಳಿ ಹುಡುಗರು ಅಂದ್ರೆ ಕಡಿಮೆನಾ?
ಮತ್ತೇನೆ ಸುಲಭ ಅಲ್ಲ ಬಿಡು, ನೀವು ಕಡಿಮೆನಾ? ಯಪ್ಪ ಭಯಂಕರ ಇದ್ದೀರ ನೀವು, ಭಾರಿ ಇದ್ದೀರ ಬಿಡ್ರಿ ನೀವು.
ಕೇಳ್ತಿ ಬೆಂಕಿ
ಅಪ್ಪ ಭಯಂಕರ ಬಿಡ್ರಿ ನೀವು. ಬೆಂಕಿ ಒಳಗೆ ಹೊತ್ಕಿತ್ಕೊಂಡು ಯಾಕಂಡ್ಲ ಬೆಂಕಿ ಬೆಂಕಿ ಅಂತ.
ಬೆಂಕಿ ಒಳಗೆ ಹಚ್ಕೊಂಡ್ರೆ ಅದಕ್ಕೆ ಹಚ್ಚಲ್ಲ.
ಖಾರದ ಅಂಗಡಿಗೆ ಯಾಕೆ ನಿಮ್ಮ ಅಣ್ಣ ಸೇರ್ಕೊಂಡಿದ್? ನಿಮ್ಮ ಅಣ್ಣನ ಬಾರಿ ಕಳ್ಸತ್ತಾನೆ.
ಇಲ್ಲ.
ಯಾಕೆ ಖಾರದ ಅಂಗಡಿಗೆ ಉಜ್ಜಿ ಉಜ್ಜಿ ಸಣ್ಣಗಾಗೈತಲ್ಲ ನಿಮ್ಮ ಅಣ್ಣ.
ಹಾಂ,
ಬಾರಿ ಕರ್ಕೊಂಡೋಗ್ರಿ ರೊಟ್ಟಿ ಬಡಿಯಕ್ಕೆ.
ಆ ರೊಟ್ಟಿ ಅಲ್ಲೊಂದು ಐತೆ ಆ ಹುಡುಗ, ಒಂದು ಹುಡುಗ ಐತೆ ಹಿಂದಿದ ಬಣ್ಣ.
ನೀನ್ ಎರಡು ಕೈ ಹೆಂಗ್ ಬಡಿ? ಹಾ. ಹಾ.
ಅವನಿಗೆ ಕನ್ನಡ ಬರಲ್ಲ, ನಮಗೆ ಹಿಂದಿ ಬರಲ್ಲ.
ಹಾ, ನಿನಗೆ ಹಿಂದಿ ಬರಲ್ಲ, ನೀವು ಪೂಜಾರ ಇದ್ದೀರು. ನಿನಗೆ ಹಿಂದಿ ಬರೋದ್ ಕಲ್ತ್ಕೊಂಡು ಅವನ ಜೊತೆ ಸೇರ್ಕೊಂಡು ನಿಂಗೆ ಯಾಕೆ ಬರಲ್ಲ?
ಏ ಕಲ್ತ್ಕೊಳಲ್ಲ.
ಇಷ್ಟೊಂದು ಮಾತಾಡ್ತೀಯ, ಬರಲ್ವಾ?
ಏ ನನಗೆ ಹಿಂದಿ ಬರಲ್ಲ.
ಹ್ಞೂ, ಇನ್ನೇನ್ ಬತ್ತತಿ? ಉಣ್ಣಕ್ ಬತ್ತತ?
ಓ ಉಣ್ಣಾಕ್ ಬರ್ತದೆ.
ರೊಟ್ಟಿ ಹೊಡಿಯಕ್ ಬತ್ತತ?
ಓ
ಎಷ್ಟೆಷ್ಟು ಹೊಡ್ಕೊಂಡ್ ತಿಂದ್ ಬತ್ತೀಯ?
ಒಂದೊಂದು.
ಅಷ್ಟೇನಾ?
ಹಾಂ, ಇವು
ಎಂತ ರೊಟ್ಟಿ?
ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ.
ಎಂತ ರೊಟ್ಟಿನೆಲ್ಲ?
ಅಕ್ಕಿ ರೊಟ್ಟಿ.
ಮತ್ ಗೋಧಿ ತರಕ್ ಹೋಗ್ತೀನಿ ಒಂದ್ ಲಾರಿಯಿಂದಲ್ಲ. ಏನ್ಲ ಬರೀ ಸುಳ್ಳು ಹೇಳ್ತೀಯ?
ಸುಳ್ಳ ತಲೆ ಹೊಡೆದ್ರೆ ಅಂತೆ.
ಅಲ್ಲ, ಸುಳ್ಳು ಹೇಳ್ತೀಯಲ್ಲ. ಎಷ್ಟೆಷ್ಟು ಕ್ವಾಟ್ರ್ ಕುಡಿತಾರೆ ಎಲ್ಲ ಬಂದು ಬಾರೊಳಗೆ.
ಒಂದೊಂದು ಕ್ವಾಟ್ರು, ಎರಡೆರಡು ಕ್ವಾಟ್ರು.
ನೀನ್ ಎಷ್ಟು ಹಾಕ್ಯಂತೀಯ?
ನಾನು ಒಂದು ಹಾಕ್ಯಂತೀನಿ.
ಒಂದೇ ಒಂದ್ ಸಾಕೇನ್ಲ?
ಹಾಂ, ಜ್ಯೂಸ.
ಜ್ಯೂಸಾ?
ಹಾಂ, ಸ್ಪೈಟ್
ನಾನೆಲ್ಲ ಕ್ವಾಟ್ರು ಅನ್ಕೊಂಡಿದ್ದೆ.
ಸ್ಪೈಟ.
ಕ್ವಾಟ್ರ್ ಹಾಕ ಒಂದ್ ನೋಡೋಣ ಒಂದ್ ದಿವಸ ಹಾಕಂಬ ಹೆಂಗಿರ್ತೀಯ.
ಓ ಓ
ಕ್ವಾಟ್ರ್ ತಂದ್ಬಿಟ್ಟು ಎಲ್ಲಾರು ನೋಡೋಣ ಅಂತ ಟೇಸ್ಟ್ ಎಲ್ಲಾರು ಬಿಟ್ಟೋಗಿರ್ತಾರಲ್ಲ, ಅದನ್ನೆಲ್ಲ ಒಂದ್
ಛೀ. ಹ್ಞೂ.
ಎಲ್ಲ ಏನ್ ಗೊತ್ತಾ, ಇವ್ನು ಒಂದಿ ಹೋಟ್ಲಿಗೆ ಹೋಗ್ತಾನಲ್ಲ ಇವನು, ಅವ್ನು ಹಂಗೆ ಅಂತೆ.
ಹಾಂ
ಏನ್ ಕಟ್ ಮಾಡ್ತೀಯ? ಹಂದಿ ಹೋಟ್ಲಿಗೆ ಹೋಗ್ತಾನಲ್ಲ, ಅಲ್ಲೆಲ್ಲ ಹಿಂಗ್ ಹಾಕೊಂಡ್ ಹಾಕೊಂಡ್ ಕುಡ್ದು ಕುಡ್ದು ಬಿಟ್ಟೋಗಿರ್ತಾರಂತೆ.
ಹಾಂ ಹಾಂ.
ಅದನ್ನ ಹಾಕೊಂಡ್ ಕುಡ್ದ್ಬಿಟ್ಟು ಹಂದಿ ತಿಂದ್ ಬಂದ್ ಹಂದಿ ಅರ್ಧ ಕಾಡದಂತೆ.
ಓ ತಾ, ಅದೇ ಖುಷಿ ಇದನ್ನು ತಿಂದುಬಿಡು.
ಯಪ್ಪ ಬೇಡಪ್ಪ, ಮೆಣಸಿನ್ಕಾಯಿ ಸಣ್ಣ ಮೆಣಸಿನ್ಕಾಯಿ ಕಣ್ಲಾ, ಅದನ್ನ ಯಾರನ್ನ ತಿಂತಾರ?
ಏ ಸಣ್ಣ ಮೆಣ್ಸಿನ್ಕಾಯಿ ಆದ್ರೆ ಏನು ಮಾಡಿ ತಿನ್ನು, ತಾ ತಿನ್ನು.
ನೀನ್ ತಿಂದ್ ತೋರ್ಸು. ಬೇಡ ಬೇಡ, ನೀನ್ ತಿಂದ್ ತೋರ್ಸು. ನಾನು ಡ್ಯಾನ್ಸ್ ಮಾಡ್ತಿದ್ದೀನ ಸುಮ್ ಕೂಕಂದಲ್ಲೇ ಹೂವ ನನ್ನ ಕಟ್ಕೊಡ್ಲಾ?
ಇನ್ನೇ ಸಮಾಚಾರ? ನನಗೆ ಕಟ್ಟಕ್ ಬರಂಗಿದ್ದೀರಿ ನಿಂಗೆ ಯಾಕೆ?
ಸುಮ್ಮನೆ ಕೂಕೊಂಡ್ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ಕಲ್ತ್ಕೊಳಲ್ಲ. ನಮ್ಗೆ ಹೂವ ಒಂದ್ ಮಳ ಮುಂದಕ್ಕೆ ಹೋದ್ರೆ ಮುಂದಕ್ಕೆ ಹೋಗ್ತೈತಿ. ನೀನ್ ಕೂಕೊಂಡ್ ಕೂಕೊಂಡ್ ಟೈಮ್ ವೇಸ್ಟ್ ಮಾಡ್ತೀರಲ್ಲ.
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ನಿಮ್ಮಮ್ಮ ಬರೋ ತಕ ಏನ್ ಕೆಲಸ ಮಾಡ್ತೀಯ?
ಮನೆ ಕಂತೀನಿ.
ಓದ್ಕಂತೀನಿ ಅಂತಲ್ಲ, ನೀನ್ ಓದ್ ಬೂದಿ ಉಯ್ಯೋದು ಅಷ್ಟ್ರಾಗೆ ಐತಿ.
ನಾಳೆ ಕಲುವ, ನಾಳೆ ಕಲುವ. ಓದ್ ಯಾರು ಇದಾರೆ ಈಗೆಲ್ಲ?
ನೀನು ಓದು. ಅದೇ ಮತ್ತೆ.
ಏನು ಈಗೆಲ್ಲ ಏನು ಒಂದೊಂದು ಲಕ್ಷದ ಮೋಟ್ರ್ ಕಟ್ಸ್ಬಿಟ್ಟಾರ ಓದಿ.
ಹ್ಞೂ, ಮತ್ತೆ ಓದಿರೋರೆಲ್ಲ ಕೆಲ್ಸಕ್ಕೆ ಹೋಗಲ್ವೇನ್ಲ?
ಅವ್ರ ಕೆಲ್ಸಕ್ಕೆ ಹೋಗ್ತಾರ್ರಿ.
ಹ್ಞೂ, ನೀನು ಹೋಗು. ನೀನ್ ಬರೀ ಆಮೇಲೆ ರೊಟ್ಟಿ ಉಜ್ಜೋದು ಅಲ್ಲ, ನಿಮ್ಮ ಅಪ್ಪನ ಥರ ಗಾರೆ ಕೆಲಸ ಮಾಡೋದು, ಇಲ್ಲ ರೊಟ್ಟಿ ಉಜ್ಜೋದು, ಕೋಳಿ ಸುಡೋದು ಮಾಡ್ಬೇಕಾಗ್ತವ ನೀನ್ ದೊಡ್ಡವನಾದಾಗ.
ನಾವು ಹೊಲ್ದೊಳಗೆಲ್ಲ ಹಸ ಗೇಗಾಡೋದು. ನಾ ಕೋಳಿ ಸುಡೋದಕ್ಕೆ ಪಾಳಿ ಸುಡೋದಕ್ಕೆ ಅಲ್ಲ.
ಹ್ಞೂ, ಇನ್ನೇನ್ಕ್ ಹೋಗ್ತೀಯ? ಆಂಧ್ರಕ್ಕೆ ಹೋಗ್ತೀಯ?
ಒಲೆ ಇರೋದು ಯಾಕೆ?
ಹ್ಞೂ, ಇನ್ನೇನ್ಕೆ ಆಂಧ್ರಕ್ಕೆ ಹೋಗ್ತೀಯ?
ಒಂದು ಗಾದೆ ಹೇಳ್ತೀನಿ ಕೇಳಿಸ್ಕ.
ಹಾಂ
ಶಾಲೆಯಲ್ಲಿ ಬರುತ್ತಿತ್ತು ನಿದ್ದೆ, ಅದಕ್ಕೆ ನಾನು ಎಕ್ಸಾಮಲ್ಲಿ ತೆಗ್ದೆ, ಕೊನೆಗೆ ಸಿಕ್ಕಿದ್ದು ನಮ್ಮ ಅಪ್ಪನ ಗದ್ದೆ.
ಹಾಂ ಹಾಂ.
ಇನ್ನೇ ಸಮಾಚಾರ?
ನಿಮ್ಮ ಅಪ್ಪನ ಗದ್ದೆ ಸಿಕ್ಕಿತ್ತಾ?
ಹ್ಞೂ, ಹೊಲ
ಎಂತ? ಹ್ಞೂ, ಐತಾ ನಿಮ್ಮ ಅಪ್ಪಂದು? ಎಷ್ಟು ಎಕರೆ ಐತ್ಲಾ?
10 ಕುಂಟೆ ಐತಿ.
ಏನ್ ಮಾಡಿದೀರಾ? ಏನ್ ಬೆಳೆ ಇಕ್ಕಿದೀರಾ?
ಅಡಿಕೆ ಸಸಿ, ತೆಂಗಿನ ಸಸಿ.
ಮತ್ತೆ ಅಲ್ಲೆಲ್ಲ ಇದ್ದು ಇಲ್ಲೇ ಯಾಕೆಲ್ಲ ಬಂದಿದ್ದೀರಾ?
ಬೋರು
ಹ್ಞೂ, ಬೋರ್ ಇಲ್ವಾ?
ಬೋರ್ ಐತೆ, ಸಾಲ ಮಾಡಿದೀವಲ್ಲ ಬೋರಿಗೆ.
ಹ್ಞೂ, ಎಷ್ಟು ಲಕ್ಷ ಸಾಲ ಮಾಡಿದ್ದೀರಾ?
2 ಲಕ್ಷ.
ಯಾಕೆಲ್ಲ ಮಾಡಿದೆ ಸಾಲನ?
ಬೋರಿಂದ್ಕೆ.
ದುಡ್ದ್ಬಿಟ್ಟು ಬೇಗ ಬೇಗ ತೀರ್ಸು. ನೀನ್ ದೊಡ್ಡನಾಗ್ ಜಲ್ ಜಲ್ದಿ ಉಂಡುಂಡು ಹೋಗಿ ಬಾರ್ಗ್ ಹೋಗಿ ಹೋಗಿ ಉಂಡುಂಡು ಬಂದು ದಡ್ಡನಾಗ್ ಬೇಗ.
ದೊಡ್ಡನ ಆಗ್ಬೇಕು ಅಂತೀನಿ.
ಹ್ಞೂ.
ಒಂದು TT ಗಾಡಿ ತಗೊಂಬೇಕು ಅಂತೀನಿ.
ಆಮೇಲೆ?
ತಗೊಂಡು ಹೋಗ್ಬೇಕು.
ಹ್ಞೂ ಬಿಡತ್ತ. TT ಗಾಡಿ ಒಂದೇ ಸರಿ ಅಲ್ಲಿಗೆ ಹೋಗ್ತಿಲ್ಲಲ್ಲ, ಸಣ್ಣ ತಗೋ first two wheeler.
Two wheeler ಹೊಡಿತೀನಿ.
ಹ್ಞೂ.
ದೊಡ್ಡ ವೀಲರ್ ಹೊಡಿಬೇಕು.
ಫಸ್ಟು ಟೂ ವೀಲರ್ ತಗೋ, ಆಮೇಲೆ ದೊಡ್ಡ ವೀಲರ್ಗೆ ಹೋಗಿವಿ. ಇನ್ನೇನು ಸಮಾಚಾರ?
ಸಮಾಚಾರ ದೊಡ್ಡ.
ನಾಳೆ ಎಲ್ಲ ಸ್ಕೂಲ್ ರಜಾ ಮಜಾ.
ಓ, ನಾಳೆ ಎಲ್ಲ ರಜಾ ಮಜಾ.
ನಾಳೆ ಎಲ್ಲ ಇಲ್ಲೇ ಇರ್ತೀಯೋ, ಎಲ್ಲಾನ ಟ್ರಿಪ್ ಹೋಗ್ತೀಯೋ?
ಟ್ರಿಪ್ಪಿನ ಎಲ್ಲಿ, ನಾಳೆ ಎಲ್ಲ ಇಲ್ಲೇ.
ಖಾರದ ಅಂಗಡಿ ತಕ ಹೋಗಲ್ವಾ ನೀನು?
ಇಲ್ಲ.
ಯಾಕೆ, ಬಿಟ್ಕೊಳಲ್ವ ಅವರು?
ಬಿಟ್ಕಂತಾರೆ, ನಾನೇ ವಲ್ಲ.
ಯಾಕೆ? ಖಾರ ತಿನ್ಬಾ ಹೋಗಿ.
ಆ ಖಾರ ತಿನ್ನಕ್ಕಾಗಲ್ಲ.
ಯಾಕೆ? ಆಹಾ, ನೀನ್ ಕಬಾಬು ಸುಟ್ಟಿದ ಚಿಕನ್ ತಿನ್ನೋನು. ಆ ಖಾರ ಎಣ್ಣೆಗೆ ಅಪ್ಪ ಅವ್ರ ಖಾರದವ್ರು ನೋಡಿದ್ರೇನೆ ವಾಂತಿ ಬರಂಗಾಗುತ್ತೆ.
ಯಾರು, ನಂಗ?
ಖಾರದವ್ರು ನೋಡಿದ್ರೆ. ಮಾಡಿ ಒಂಚೂರು. ಬೆಂಗ್ಳೂರ್ಗೆ ಯಾಕೆಲ್ಲ ಹೋಗ್ತೀಯಾ?
ಅಲ್ಲೆಲ್ಲ ಮುಗ್ದವಂತೆ. ಥೋ, ಇಲ್ಲಿ ಮುಗ್ದವಂತೆ, ಅಲ್ಗ್ ಹೋಗ್ಬೇಕು.
ಹಾಂ, ಏನು?
ಸೀಟ್ ಎಲ್ಲವ.
ಅವು ಸೀಟಾ ಹೊಳಲ್ಲಿ ಯಾರನ್ನ ಬಂದ್ರು ನೀನು ಹುಡಿಕೊಂಡು.
ತಾಂಬ್ರ.
ಹೋಗೋ ಅಲ್ಲೋಡ್ಲಾ, ಯಾರೋ ನೋಡ್ತಾವ್ರೆ.
ನೋಡಿ ಯಾರು ನೋಡ್ಲೇ.
ಹೋಗೋಳ ಹೋದ್ರು ಕಣ.
ಎಣ್ಣ ಇರ್ಬೇಕು.
ಹೋಗೋ ಬಂದ್ರು ಕಣ.
ಯಪ್ಪ.
ನೋಡಾಗು, ರವಿಯಣ್ಣ ಇರ್ಬೇಕು ನೋಡೋಗು. ಹೇಯ್.